ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಖ್ಯಾತ ಧಾರಾವಾಹಿ ಲಕ್ಷ್ಮೀ ನಿವಾಸ. ಇದರಲ್ಲಿ ಸಿದ್ದೇಗೌಡ್ರು ಪಾತ್ರವನ್ನ ನಿರ್ವಹಿಸ್ತಾ ಇರುವ ನಟ ಧನಂಜಯ್. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಸಿದ್ದೇಗೌಡ್ರ ಪಾತ್ರ ಹಲವರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿದೆ. ಭಾವನಾಳನ್ನ ಸಿದ್ದೇಗೌಡ್ರು ಇಂಪ್ರೆಸ್ ಮಾಡುವ ರೀತಿನೇ ಚಂದ. ಹಳ್ಳಿ ಹೈದನಾಗಿ ಧನಂಜಯ್ ನಟನೆ ನೈಜವಾಗಿ ಮೂಡಿಬಂದಿದೆ. ನಟ ಧನಂಜಯ್ ಅವರ ತಾಯಿಯ ಹೆಸರು ಅನ್ನಪೂರ್ಣ. ಇವರು ಕೂಡ ಖ್ಯಾತ ನಟಿ. ಹಲವು ಧಾರಾವಾಹಿಗಳಲ್ಲಿ ನಟಿ ಅನ್ನಪೂರ್ಣ ನಟಿಸಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಧನಂಜಯ್ ಹಾಗೂ ತಾಯಿ ಅನ್ನಪೂರ್ಣ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಹೂಮಾರುವ ಹುಡುಗಿ ಚಲ್ವಿ ತಾಯಿ ಕುರುಡಿ, ಅದೇ ಕುರುಡಿಯ ಪಾತ್ರಕ್ಕೆ ಅನ್ನಪೂರ್ಣ ಬಣ್ಣ ಹಚ್ಚಿದ್ದಾರೆ. ನಟ ಧನಂಜಯ್ ಅವರ ರಿಯಲ್ ಅಮ್ಮ ಅನ್ನಪೂರ್ಣ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಕುರುಡಿಯ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಈ ಹಿಂದೆ ಮತ್ತೆ ವಸಂತ, ಅರ್ಧಾಂಗಿ ಮುಂತಾದ ಸೀರಿಯಲ್ಗಳಲ್ಲಿ ಅನ್ನಪೂರ್ಣ ನಟಿಸಿದ್ರು. ನಟ ಧನಂಜಯ್ ಡಬ್ಬಿಂಗ್ ಆರ್ಟಿಸ್ಟ್ ಹಾಗೂ ಡ್ಯಾನ್ಸರ್ ಕೂಡ ಹೌದು. ಈ ಹಿಂದೆ ವಾಸಂತಿ ನಲಿದಾಗ, ಜಿಲ್ ಜಿಲ್ ಸಿನಿಮಾಗಳಲ್ಲಿ ಧನಂಜಯ್ ನಟಿಸಿದ್ರು. ಇನ್ನು ನಿಮಗೂ ಕೂಡ ಇವರ ಪಾತ್ರ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.